ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನದ ಇತಿಹಾಸವನ್ನು ಕೆದಕಲು ಹೋದಾಗ ಲಿಂಗವು ಹೇಗೆ ಉದ್ಭವವಾಯಿತು ಅಂತ ಸ್ಥಳೀಯ ಯುವಕರಾದ ಲಕ್ಷ್ಮಣ್ ರವರು ವಿಶೇಷ ಮಾಹಿತಿಯನ್ನ ನಮಗೆ ಕೊಟ್ಟರು. ಅಷ್ಟೇ ಅಲ್ಲ, ಆ ಲಿಂಗದ ವೈಶಿಷ್ಟ್ಯ ಏನು ಎಂಬುದರ ಕುರಿತಾಗಿ ಅದ್ಭುತವಾಗಿ ವಿವರಣೆಯನ್ನು ಕೂಡ ನೀಡಿದ್ರು.
ಮೈಲಾರದಲ್ಲಿ ಮೊದಲು ಇದು ಕಾಡಿನ ಆಕಾರದಲ್ಲಿರುವಂಥ mylara, ಇದು ಗುಡ್ಡ, ದೇವ್ರ ಗುಡ್ಡ ಮತ್ತು mylara ಎರಡು ಸಮವಾದ ಅಂತರ ಕಾಯ್ದುಕೊಂಡವ.
ಹ್ಮ್ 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 ಹ್ಮ್
ಗುಡ್ಡದ ಸೇಮ ಎರಡು ನಡಬಿಟ್ಟಲೆ ತುಂಗಭದ್ರಾ ನದಿ ಹರಿತದ, ಹೌದಾ?
ಹಾ
ಆ ನದಿದ್ದ ಈಚೆ ಕಡೆ ಇರೋದು mylara, ಆಚೆ ಕಡೆ ದೇವ್ರ ಗುಡ್ಡ.
ಹ್ಮ್
ಇಲ್ಲಿ ದೇವ್ರ ಗುಡ್ಡದಲ್ಲಿ ಮ ಮಳಕಾಸುರ ಮತ್ತು ಮಲ್ಲಾಸುರ ಇಬ್ಬರು ಇಲ್ಲಿ ರಾಕ್ಷಸರು ವಾಸವಾಗಿದ್ದರು ಅಂತಂದು ಹಿಂದಿನ ಹಿರಿಯರು ಹೇಳ್ತಾರೆ.
ಹ್ಮ್
ಈಗ ಹೆಂಗೆ lingu ಉದ್ಭವ ಆಯಿತು ಅಂತಂದ್ರೆ, ಅಲ್ಲಿ ಗುಡ್ಡದಲ್ಲಿ ಗಂಜಿ ಪಳೆ ಎತ್ತರವಾಗಿ ಬೆಳೆದಿತ್ತು. ಆ ಎತ್ತರವಾಗಿ ಬೆಳೆದಂಥ ಗಂಜಿ ಪಳೆಯಲ್ಲಿ ಒಂದು ಹಾವಿನ ಹುತ್ತು ಇತ್ತು. ಹಾವಿನ ಹುತ್ತದಲ್ಲಿ ಆ lingu ಅಡಗಿತ್ತು ಅಂತಂದು ಹೇಳ್ತಾರೆ.
ಹಾವಿನ ಹುತ್ತದೊಳಗ ಇತ್ರಿ lingu.
lingu ಇತ್ತು ಅಂತ ಹೇಳ್ತಾರೆ.
ಹಾ ಹ್ಮ್
ಹೆಂಗಿತ್ತು ಅಂತಂದರೆ, ಅದು ಒಂದು ಇಲ್ಲಿ ಹೊಳಲಲ್ಲಿ ಹೊಳಲು ಅಂತ ಒಂದು ಗ್ರಾಮ ಬರ್ತದೆ, ಮೈಲಾರದ ಒಂದು ಫೈವ್ ಕಿಲೋಮೀಟ್ರ್, ಐದು ಕಿಲೋಮೀಟ್ರ್.
ಎಷ್ಟು? ಐದು ಕಿಲೋಮೀಟರ್. ಹ್ಮ್
ಅದು ಆಕಳ ಇತ್ಲಾಗ ಮೇಯ್ಸ್ಕೊಂತ ಬರ್ತದೆ. ಅವರು ಆಕಳ ಒಂದು ಬರ್ತದಿಲ್ಲ, ಒಂದು ಜಂಗಳದನ ಅಂತಂದೇಳಿ ಒಂದು ಗುಂಪು ಬರ್ತಿತ್ತು.
ಹ್ಮ್ ಹ್ಮ್
ಆ ಗುಂಪಿನಲ್ಲಿ ಒಂದು ಸ್ತಂಭ ಆಗಿರೋಂಥ ಆಕಳ ದಿನಾಲಿ ಬಂದು ಇಲ್ಲಿ ಹಾಲು ಕರೆದು ಹೋಗ್ತಾ ಇರ್ತಿತ್ತು.
ಹ್ಮ್
ಹಂಗೆ ಡೈಲಿ ಹಂಗೆ ಮಾಡಿ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಕಟ್ಕೊಂಡಂಥ ಆಕಳ ಕಟ್ಕೊಂಡಂಥ ಒಬ್ಬ ರೈತ ಅಥವಾ ಮಾಲೀಕ ಏನಾಯ್ತು ಅಂತಂದ್ರೆ, ಇದು ದಿನಾಲಿ ಹಾಲು ಇಲ್ಲಿ ಯಾಕೆ ಕರೆಯಂಗಿಲ್ಲ, ಇವನ ನಡಬಿಟ್ಟಲ್ಲಿ ಯಾರಿಗಾರ ಕರೆದು ಮರ ಕೊಟ್ಟು ಬರ್ತಾನೋ ಏನೋ ಅಂತ ಪರೀಕ್ಷೆ ಮಾಡ್ಬೇಕಂತಂದು ಆ ಆಕಳನ್ನು ಫಾಲೋ ಅಪ್ ಮಾಡ್ಕೊಂಡು ಆ ಮಾಲೀಕ ಇಲ್ಲಿಗೆ ಬಂದೊತ್ನ್ಯಾಗ ಬಂದೊತ್ನ್ಯಾಗ ಅಲ್ಲಿ ಆಕಳನ್ನು ಅದ ಆಕಳನ್ನು ಫಾಲೋ ಅಪ್ ಮಾಡ್ಯಾನ ಅವ.
ಮಾಲೀಕ. ಹ್ಮ್ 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 ಹ್ಮ್
ಮಾಡಿದೊತ್ನಾಗ ಏನಾಗೈತೆ ಅಂದ್ರೆ, ಅಲ್ಲಿ ಸೀದಾ ಬಂದು ಗೆಂಜಿ ಪಳಿ ಒಳಗೆ ದಾರಿ ಸಿಕ್ಕೋತ್ನ್ಯಾಗ ಆ ದಾರಿಯಲ್ಲಿ ಹೋಗಿ ಹಾಲು ಕರೆಯೋದನ್ನು ಸ್ಪಷ್ಟವಾಗಿ ಆ ಮಾಲೀಕ ನೋಡಿದ ಹೊತ್ನ್ಯಾಗ ಇಲ್ಲಿ ಏನದ, ಏನು ನಿಧಿ ಐತೋ ಏನು ಅಂತ ಪರೀಕ್ಷೆ ಮಾಡಬೇಕನ್ನೋ ಸಂಬಂಧ ಅವನು ಆ ಗಂಜಿ ಪಳೆಯನ್ನು ಬಗದು ಒಡೆದು ನೋಡ್ಬೇಕಂತಂದು ತೀರ್ಮಾನಿಸಿದ ಹೊತ್ನ್ಯಾಗ ಆ ಹೊತ್ನ್ಯಾಗ ಅವನು ಹಿರಿಯರನ್ನು ಕೇಳಿಕೊಂಡು ಬಂದು ಇಲ್ಲಿ ಡ್ರಮ್ಮಿನ ಮೂಲಕ ಹಾಲನ್ನು ತಂದು ಆ ಹುತ್ತಕ್ಕೆ ಒಯ್ದ ಹೊತ್ನ್ಯಾಗ ಆ ಹುತ್ತದಿಂದ ಮಣ್ಣು ಸಡ್ಲ ಹಾಕ್ಯಂತ ಸಡ್ಲ ಹಾಕ್ಯಂತ ಸಡ್ಲ ಹಾಕ್ಯಂತ ಬಂದ ಹೊತ್ನ್ಯಾಗ ಆ lingu ಸ್ಪಷ್ಟವಾಗಿ ಕಾಣ್ತದೆ.
ಹ್ಮ್ ಹ್ಮ್ ಹ್ಮ್
ಆ lingu ಕಾಣ್ದ ಹೊತ್ನ್ಯಾಗ ಆ ಮಣ್ಣನ್ನು ತಗೊಂಡು ಈಗಿನ ಮೂರ್ತಿ ಲಿಂಗದ ಹಿಂದ್ಗಡೆ ಇರೋಂಥ ಮೂರ್ತಿ Mylara Lingappa ಉದ್ಭವ ಆಗ್ಯಾನ, ಹುತ್ತಿನ ಮಣ್ಣಿನಿಂದ ಉದ್ಭವ ಆಗ್ಯಂಥ mylara lingappa.
ಹ್ಮ್ ಉತ್ತ ಉತ್ತದೊಳ ಉತ್ತದ ಮಣ್ಣಿನಿಂದ. ಹ್ಮ್
ಓಕೆ, ಆ lingu ಹೆಂಗಂತಂದ್ರೆ ವಿಶಿಷ್ಟ ವೈಶಿಷ್ಟ್ಯ ಇಲ್ಲಿ ಇಲ್ಲಿ ಇಲ್ಲಿರೋದು ವೈಶಿಷ್ಟ್ಯ ಅಂದ್ರೆ ಲಿಂಗದ ವೈಶಿಷ್ಟ್ಯ.
ಹ್ಮ್
ಯಾವ ರೀತಿಯಾಗಿ ಲಿಂಗದ ವೈಶಿಷ್ಟ್ಯ ಅಂದ್ರೆ, lingu ಐದಲ್ಲ, ಲಿಂಗದ ಸುತ್ತಲೂ ಸಂದದ ಗ್ಯಾಪ್ ಅದ.
ಗ್ಯಾಪ್.
ಆ ಗ್ಯಾಪ್ನಲ್ಲಿ ಆ ಅಭಿಷೇಕ ಮಾಡಿದಂಥ ನೀರು ಆ ಗ್ಯಾಪ್ನಲ್ಲಿ ಹೋಗ್ತಿತ್ತು. ನಾವು ಸಣ್ಣರಿರೋ ಕಾಲದಾಗ ಆ ಗ್ಯಾಪ್ನಲ್ಲಿ ಯಾರಾದರೂ ಕಾಯಿನ್ ಹಾಕಿದೆ ಅಂದ್ರೆ ನಾಲ್ಕಡೆನೋ ಎಂಟನೇನೋ ಹತ್ತು ಪೈಸೆನೋ ಐದು ಪೈಸೆ ಹಾಕಿದೆ ಅಂದ್ರೆ ಜನ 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 ಅನ್ಕೊಂತ ಹೋಗ್ತಿತ್ತು. ಆ ಶಬ್ದವನ್ನು ಸ್ಪಷ್ಟವಾಗಿ ಕೇಳಿದವರು ಹಿರಿಯರದರ ನಾವು ಹೌದು.
ಹೌದಾ? ಈಗ ಏನಾಗಿದೆ ಅಂದ್ರೆ ಅಭಿಷೇಕ ಮಾಡಿ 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 ಸ್ಟಕ್ ಆಗಿಬಿಟ್ಟದ. ಈ ಕಾಲಾಂತರದಲ್ಲಿ ಒಂದು ಸಿಕ್ಸ್ ಬ್ಯಾಕ್ ಕೆಳಗಡೆ ಆರು ತಿಂಗಳ ಹಿಂದ್ಗಡೆ ಆ ಅಭಿಷೇಕ ಸ್ಟಕ್ ಆಗಿ ನೀರು ಹೊರಗೆ ಹೋಗ್ತಿತ್ತಲ್ಲ, ಈಗ ಹಿಂಗಾಕೈತೈತಿ ಅನ್ನೋ ಸುದ್ದಿ ಕೇಳಿದ್ವಿ ನಾವು ಒಂದು ಆರು ತಿಂಗಳ ಹಿಂದ್ಗಡೆ. ಈಗ ಏನಾಗಿದೆ, ಸೀದಾ ಅಭಿಷೇಕದ ನೀರು ಹೊರಗಡೆ ಹೋಗ್ತದ. ಅಭಿಷೇಕ ಈಗ ಅಲ್ಲಿ ಮಾಡೋದು ಬಿಟ್ಟದ, ಈಗ ಹೊರ ಮುಂದ್ಗಡೆ ಮಾಡಾಕತ್ತಾರೆ ಅಭಿಷೇಕ.